आप देख रहे हैं ALERT INDIA CRIME NEWS.
Chikkodi ನಗರದ ಇಂದಿರಾನಗರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಪರ ಶಾಸಕ ಗಣೇಶ್ ಹುಕ್ಕೇರಿ ನೇತೃತ್ವದಲ್ಲಿ ಭರ್ಜರಿ ಪ್ರಚಾರ. ಇಂದಿರಾನಗರದಲ್ಲಿ ಕಾಂಗ್ರೆಸ್ ಪರ ಮತಯಾಚನೆ ಕಾರ್ಯಕ್ರಮವನ್ನು ನಗರ ಸೇವಕರಾದ ಸಾಬಿರ್ ಜಮಾದಾರ್ ಹಾಗೂ ಮುದ್ದುಸರ್ ಜಮಾದಾರ್ ಇವರ ಮುಂದಾಳತ್ವದಲ್ಲಿ ಮತಯಾಚನೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ನಾಳೆ ನಡೆಯುವ ಮೇ 7ರಂದು ಮತದಾನ ಇರ್ತದೆ. ತಪ್ಪದೆ ಯಾರೂ ಮನೆಯಲ್ಲಿ ನಿಲ್ಲದೆ ಪ್ರತಿಯೊಬ್ಬರೂ ಮತದಾನ ಹಕ್ಕನ್ನು ಚಲಾಯಿಸಬೇಕು, ತಪ್ಪದೆ ಮತದಾನ ಮಾಡಬೇಕು, ಕಾಂಗ್ರೆಸ್ ಪಕ್ಷದ ಕೈ ಗುರುತಿಗೆ ಅಮೂಲ್ಯವಾದ ಮತ ಹಾಕಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಶ್ರೀ ಗಣೇಶ್ ಹುಕ್ಕೇರಿ, ರಾಮಾ ಮಾನೆ, ಶಾಸಕರಾದ HD ತಮ್ಮಯ್ಯ ಹಾಗೂ ಕಾಂಗ್ರೆಸ್ ಮುಖಂಡರು ಮಾತನಾಡಿ, ಈ ಬಾರಿ 2 ಲಕ್ಷಕ್ಕೂ ಹೆಚ್ಚಿನ ಮತಗಳಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಆರಿಸಿ ತರಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಗೋಕಾಕ್ನ ಯೂಟ್ಯೂಬರ್ ಲಫಂಗರಾಜ ಎಂಬ ಹಾಸ್ಯ ಕಲಾವಿದರು ಮಾತನಾಡಿ, ಕಾಂಗ್ರೆಸ್ ಅಭ್ಯರ್ಥಿಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಮತ ನೀಡಿ ಚಿಕ್ಕೋಡಿ ಲೋಕಸಭೆಗೆ ಆರಿಸಿ ತರಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಇಂದಿರಾನಗರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ವಾರ್ಡ್ ಕ್ರಮಾಂಕ 14 ಮತ್ತು 15ರಲ್ಲಿಯ ಎಲ್ಲ ಮಹಿಳೆಯರು ಹಾಗೂ ಪುರುಷರು, ಯುವಕರು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಡೆಯಿತು.
ಆಗೈತಿ. ಮುಂದಿನ ತಿಂಗಳ ಕೋಡ್ ಆಫ್ ಕಂಡಕ್ಟ್ ಆದ್ಮೇಲೆ ನಾವು ಈ ಕೆಲಸಕ್ಕೆ ಚಾಲನೆ ಕೊಟ್ಟ ಈ ಕೆಲಸ ಪ್ರಾರಂಭ ಮಾಡ್ತೀವಿ. ಅಂದ್ರೆ ಮುಂದಿನ ನಾವು ಯಾಕೆ ಇಷ್ಟೆಲ್ಲ ಹೇಳಕತ್ತೀವಿ ಅಂದ್ರೆ, ಮುಂದಿನ ನಾಳೆ 15-20 ವರ್ಷ ಸತತವಾಗಿ ನಮ್ಮ ತಾಯಿಯಂದ್ರಾಗ್ಲಿ ನಮ್ಮೆಲ್ಲ ಇಲ್ಲಿ ಜನತೆಗೆ ಕುಡಿ ನೀರು ತೊಂದರೆ ಆಗಬಾರ್ದು. ಯಾಕಂದ್ರೆ ಇವತ್ತು ನಾವು ನೋಡಾಕಿತ್ತು, ನಾಳೆ ಜಿಲ್ಲೆ ಘೋಷಣೆ ಆದ್ಮೇಲೆ ಇವತ್ತು ಕೇಂದ್ರ ವಿದ್ಯಾಲಯ ಆಗತೈತಿ. ಕೋರಿ ಅವ್ರು ಇಲ್ಲಿ ಒಂದು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಕಟ್ಟಕತ್ತರು, B.Ed college, law college ಕಟ್ಟಕತ್ತರು. ಮುಂದಿನ ದಿನಮಾನದಾಗ ಚಿಕ್ಕೋಡಿ ಇವತ್ತೇನು 50,000 ಐತಿ, ಮುಂದಿನ ದಿನಮಾನ ಫ್ಲೋಟಿಂಗ್ ಪಾಪ್ಯುಲೇಷನ್ ಆದಾಗ ನೀರು ತೊಂದರೆ ಆಗಬಾರ್ದು ಅಂತ ಇದೆಲ್ಲ ನಾವು ಮುಂದಿನ ಜಾಗೃತಿ ಹಿಡಿದ ನಾವು ಮತ್ತು ಪ್ರಕಾಶನ್ನ ಕೆಲಸ ಮಾಡಕತ್ತೀವಿ. ಚಿಕ್ಕೋಡಿದಾಗ ವಿಶೇಷ ಅಂದ್ರ ಇವತ್ತು ನಮ್ಮ ಅಡ್ವೊಕೇಟು ಅದಾರ, ಅಧ್ಯಕ್ಷರದಾರ. ಬಾರ್ಗ ನಾವು ಇವತ್ತ ಕೋರ್ಟ್, ಹೊಸ ಕೋರ್ಟ್ ಬಿಲ್ಡಿಂಗ್ ಸುಮಾರು 32 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಡಿಜಿಟಲ್ ಲೈಬ್ರರಿ ರವಿ ಇಲ್ಲಿ ಸನ್ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ 8 ಕೋಟಿ ರೂಪಾಯಿ ಎಸ್ಟಿಮೇಟ್ ಐತಿ. ಈಗಾಗಲೇ 3 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗೈತಿ. ವಿಶೇಷ ನಮ್ಮ ಇಡೀ ರಾಜ್ಯದಾಗ ಎಲ್ಲಿಲ್ಲ ಅಂತ ಒಂದು ಡಿಜಿಟಲ್ ಗ್ರಂಥಾಲಯ ನಮ್ಮ ಈ ಲಾ 5 ಕೋಟಿ, ಕೋಟಿ 32 ಕೋಟಿ, ಅಸೋಸಿಯೇಷನ್ 8 ಕೋಟಿ. ಹಿಂಗಾಗಿ ಅಂದ್ರೆ ಈ ಹಲವಾರು ಅಭಿವೃದ್ಧಿ ಏನ್ ಮಾಡ್ಬೇಕಾಗೈತಿ, ನಾನಾಗ್ಲಿ ಪ್ರಕಾಶನ್ನಾಗ್ಲಿ ನಮ್ಮೆಲ್ಲ ನಮ್ಮ ಏನ್ ಸ್ನೇಹಿತರು ಬಂದರು ಅವರು ಕೂಡ ಸುಮಾರು 4 ದಿನದಿಂದ ಪಾಪ ಅವ್ರ ಅಥಣಿ ಆಗ್ಲಿ ರಾಯಬಾಗ್ ಆಗ್ಲಿ ಎಲ್ಲೆಲ್ಲಿ ಕೂಡ ಭೇಟಿಯಾಗಿ ತಮ್ಮ ಇವತ್ತು ನಮ್ಮ ಏನ್ ಸರ್ಕಾರದವ್ರು ಏನ್ ರಚನೆ ಮಾಡಿದಾರೋ, ಏನ್ ಇವತ್ತು ಗ್ಯಾರಂಟಿ ಕೊಟ್ಟಿದಾರೋ ಪ್ರತಿಯೊಂದಿಲ್ಲಿ ಹೇಳಿಸಿ ಬೆಳೆಸ್ತಾರು. ಆ ನಿಟ್ಟಿನಲ್ಲಿ ನನ್ನ
ಗೌರವಾನ್ವಿತ ಶಾಸಕರು, ಆತ್ಮೀಯ ಸಹೋದರರಾದಂಥ ಗಣೇಶ್ ಹುಕ್ಕೇರಿ ಅವರೇ, ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಚಿಕ್ಕಮಗಳೂರು ಕ್ಷೇತ್ರದ ಶಾಸಕರು, ಸ್ನೇಹಿತರಾದಂಥ HD ತಮ್ಮಯ್ಯನವರೇ, ಇನ್ನೋರ್ವ ಶಾಸಕರು KR ನಗರದ ಶಾಸಕರು, ಆತ್ಮೀಯ ಸ್ನೇಹಿತರಾದಂಥ ರವಿಶಂಕರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಗೌರವಾನ್ವಿತ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ, ಆತ್ಮೀಯ ಬಂಧುಗಳೇ, ಈಗಾಗಲೇ ಆನಂದ್ ಅವರು ಮಾತಾಡ್ತಾ ಬಹಳ ಸೊಗಸಾಗಿ ಹೇಳಿದ್ರು, ಏನು ಕಾಂಗ್ರೆಸ್ ಪಕ್ಷ ಒಂದು ಒಳ್ಳೆ ಅಭ್ಯರ್ಥಿಯನ್ನ ಕೊಟ್ಟಿದೆ ಅಂತೇಳಿ. ಖಂಡಿತವಾಗ್ಲೂ ಮೊದಲನೇದಾಗಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ. ಯಾಕೆಂದ್ರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಒಬ್ಬ ಒಳ್ಳೆಯ ಯುವ ನಾಯಕಿ ಪ್ರಿಯಾಂಕಾ ಜಾರಕಿಹೊಳಿ. ಏನು ನಮ್ಮ ಆನಂದ್ ಅವರು ಹೇಳಿದ್ರು, ಪ್ರಿಯಾಂಕಾ ಜಾರಕಿಹೊಳಿ ಅವರು ಯಾವುದೇ ಒಂದು ಹಣ ಮಾಡಬೇಕಾಗಿಲ್ಲ. ಇವತ್ತು ಮುಖ್ಯವಾಗಿ ಒಂದು ಜನಸೇವೆಯಿಂದ ಬಂದಿರತಕ್ಕಂಥ ಕುಟುಂಬದ ಹೆಣ್ಮಗಳು, ನಾನು ಕೂಡ ಜನಸೇವೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಆಸಕ್ತಿಯಿಂದ ಓಟಂತ ಒಂದು ಯುವ ಪ್ರತಿಭೆಗೆ ಇವತ್ತು ಕಾಂಗ್ರೆಸ್ ಪಕ್ಷ ಅವಕಾಶ ಮಾಡಿಕೊಟ್ಟಿದೆ. ಖಂಡಿತ ಪ್ರಿಯಾಂಕಾ ಜಾರಕಿಹೊಳಿನ ನೀವೆಲ್ಲರೂ ಕೂಡ ಸೇರಿ ಗೆಲ್ಲಿಸ್ಕೊಟ್ರೆ ಯಾವ ರೀತಿ ಗಣೇಶ್ ಹುಕ್ಕೇರಿಯವರು ಇಲ್ಲಿ ಹಗಲಿರುಳು ಶ್ರಮಿಸಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಬಹಳಷ್ಟು ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನೊಬ್ರು ಸಂಸದರು ಕೈ ಜೋಡಿಸಿದ್ರೆ ಖಂಡಿತ ಈ ಕ್ಷೇತ್ರದ ಅಭಿವೃದ್ಧಿಯನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಬೋದು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಯಲ್ಲಿ ಮುಖ್ಯವಾಗಿ ಕಳೆದ ಚುನಾವಣೆಯಲ್ಲಿ ಏನಿಲ್ಲಿ ಗಣೇಶ್ ಹುಕ್ಕೇರಿ ಅವ್ರು ಗೆದ್ರು, ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ಸೇರಿ 136 ಸೀಟ್ ಬಂದು, ಆ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿಗಳನ್ನ ನಾವು ಜಾರಿ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದು. ಅದೇ ತರ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸ್ಕೊಟ್ರಿ. ಅಧಿಕಾರಕ್ಕೆ ಬಂದು ಏನ್ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೇವಲ 3 ತಿಂಗಳಲ್ಲಿ 5 ಗ್ಯಾರಂಟಿಗಳು ಕೂಡ ಜಾರಿ ಮಾಡಿದ್ರು. ಇವತ್ತು ಗೃಹ ಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಕಾರ್ಯಕ್ರಮ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಇರ್ಬೋದು, ಈ 5 ಕಾರ್ಯಕ್ರಮಗಳು ಕೂಡ ಕಳೆದ 8-9 ತಿಂಗಳಿಂದ
7 ವರ್ಷ ಅವರು ಏನಿಲ್ಲ ರೊಕ್ಕ ಗಳಿಸಕ ಅಥವಾ ಹೆಸರು ಮಾಡಕ ಅಥವಾ ಏನ್ ಬಂದಿಲ್ಲ ಆ ಹುಡುಗಿ. ಒಂದು ಜನ ಸೇವೆ ಮಾಡೋಣಂತ ಈ ಫೀಲ್ಡ್ದಾಗ ಇಳಿದು ಅವ್ರು ಎಲೆಕ್ಷನ್ ನಿಂತಿದ್ದಾರೆ. ಯಾಕಂದ್ರೆ ಅವ್ರ ಮನೆತನದಾಗ ರಾಜಕಾರಣ ಐತಿ, 2, 3, 4, 5 MLA ಉಳಿದಾರ, ಅವ್ರಿಗೇನು ರಾಜಕಾರಣ ಮಾಡೋದು ಗರಜಿಲ್ಲ. ಒಂದು ಬೆಸ್ಟ್ ಕ್ಯಾಂಡಿಡೇಟ್ ನಮ್ಮ ಚಿಕ್ಕೋಡಿಯವರು ಕೊಟ್ಟಿದ್ದಾರು. ನಾವು ಪ್ರಚಂಡ ಮತ್ಲೆ ನಾವು ಆರಿಸಿ ಕೊಟ್ಟಿವಂದ್ರ ಪ್ರಕಾಶ್ ಅಣ್ಣ ಮತ್ತು ಗಣೇಶ್ ಅಣ್ಣ ಏನು ಕೆಲಸ ಮಾಡಿದ್ದ ಅದಕ್ಕೆ ನಾವು ಉತ್ತರ ಪೋಚ್ ಪಾವತಿ ಕೊಡ್ತೇವು ಅನ್ನುವಂಥ ಮಾತನ್ನ ಹೇಳಕ್ ಬಯಸ್ತೇನೆ. ಇಡೀ ಚಿಕ್ಕೋಡಿ ಊರಾಗ ಗಣೇಶ ಅಣ್ಣಾಗ ಏನು ಲೀಡ್ ಕೊಟ್ಟಿದ್ದೀವಿ ನಾವ. ಚಿಕ್ಕೋಡಿ ಊರಾಗ ನಾವೆಲ್ಲ ಪ್ರಕಾಶ್ ಅಣ್ಣ ನಾವ ನಮ್ಮೆಲ್ಲ ನಮ್ಮ ಮುನ್ಸಿಪಾಲ್ಟಿ ಮೆಂಬರ್ಗಳ ತಿರುಗಾಡಿವ ನಾವ ಚಿಕ್ಕೋಡಿ ಊರಾಗ ಗಣೇಶ್ ಅಣ್ಣ.